ಆಕ್ಟಿವಿಟಿಗಳನ್ನ ಪ್ಲಾನ್ ಮಾಡ್ಕೊಂಡಿದ್ವಿ ಅಕ್ರಾಸ್ ಶಿವಮೊಗ್ಗ. ಇದು ಮೊದಲಿಂದ ನಡೀತಾ ಇತ್ತು, ಬಟ್ ನಾವು ಇವಾಗ ಹೊಸ ಹೊಸದಾಗಿರ್ತಕ್ಕಂಥ ಒಂದು ಮ್ಯಾನೇಜ್ಮೆಂಟ್ ಬಂದಿದೆ ಇಲ್ಲಿ. ಸೊ ನಾವು ಕಂಪ್ಲೀಟ್ ಆಗಿ ಶಿವಮೊಗ್ಗನ ಸ್ಟಡಿ ಮಾಡ್ಬಿಟ್ಟು, ಸೊ ನಮ್ಮ ಶಾಹಿ ಮ್ಯಾನೇಜ್ಮೆಂಟ್ಗೆ ಅಪ್ರೋಚ್ ಮಾಡಿದ್ವಿ. ನಾವು ನಾವು ಒಂದು ಕಂಪ್ಲೀಟ್ ಆದ ಒಂದು ಬದಲಾವಣೆಯನ್ನ ತರಬೇಕಂತ, ಗೌರ್ಮೆಂಟ್ ಸ್ಕೂಲ್ಸು ಅಥವಾ ಹೆಲ್ತ್ ಆಗಿರ್ಲಿ ಜನಗಳದ್ದು, ಅದ್ರಲ್ಲಿ ಕೆಲವೊಂದು ಬದಲಾವಣೆ ತರೋಗೋಸ್ಕರ ಕೆಲವೊಂದು ರಿಸರ್ವ್ಡ್ ಫಂಕ್ಷನ್ ನ ಮಾಡಿದೀವಿ. ಸೊ ಮಿಕ್ಕಿರ್ತಕ್ಕಂಥ ಮಾಹಿತಿನ ಇವ್ರು ನಾಗಯ್ಯ ಅವರು ಕೊಡ್ತಾರೆ ನಿಮ್ಗೆ.
ನಮಸ್ಕಾರ ಎಲ್ರಿಗೂ. ಮತ್ತೊಮ್ಮೆ ನಿಮಗೆ ನಮ್ಮ ಶಾಹಿಗೆ ಸ್ವಾಗತ ಕೊಡ್ತಾ ಇದ್ದೀನಿ. ನಾವು ನವೆಂಬರ್ ತಿಂಗಳಲ್ಲಿ ಇಲ್ಲಿ ಬಂದು ಆ, ಸುತ್ತಮುತ್ತ ಸ್ಕೂಲ್ಸ್ ವಿಸಿಟ್ ಮಾಡಿದ್ವಿ. ಸೊಗಾಲಿ ಮತ್ತು ನಿಧಿಗೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕೆಲವು ಸ್ಕೂಲ್ಗಳಲ್ಲಿ ಮಕ್ಕಳಿಗೆ ಕೂಡಕ್ಕೆ ಚೇರ್ ಇದ್ದಿಲ್ಲ, ಬೆಂಚ್ ಇದ್ದಿಲ್ಲ, ಆಮೇಲೆ ಡಿಜಿಟಲ್ ಪಾಠ ಮಾಡೋಕ್ಕೆ ಟಿವಿ ಇದ್ದಿಲ್ಲ. ಸೊ ಹೀಗಾಗಿ ನಾವು ವಿಸಿಟ್ ಮಾಡಿದಾಗ ಡಿಸ್ಕಸ್ ಮಾಡಿದ್ವಿ ಎಚ್ ಎಮ್ ಹತ್ರ, ಸ್ಟಾಫ್ ಹತ್ರ, ಆಮೇಲೆ ಪೇರೆಂಟ್ಸ್ ಕೂಡ ಕರೆಸಿದ್ವಿ. ಡಿಸ್ಕಸ್ ಮಾಡಿದಾಗ ನಮಗೆ ಬಂತು ಒಂದು ರಿಕ್ವೆಸ್ಟ್ ಕೂಡ ಬಂತು ಆಯಾ ಸ್ಕೂಲ್ಗಳಿಂದ. ಕೆಲವೊಂದು ಸ್ಕೂಲ್ಗಳಲ್ಲಿ ಸರ್ ಬೆಂಚ್ ಕೊಡಿ ಅಂತ ಕೇಳಿದ್ರು, ಕೆಲವೊಂದು ಸ್ಕೂಲ್ಗಳಲ್ಲಿ ನಮಗೆ ಕಂಪ್ಯೂಟರ್ ಬೇಕಂತ ಕೇಳಿದ್ರು, ಪ್ರಿಂಟರ್ ಬೇಕಂತ ಕೇಳಿದ್ರು. ನಾವು ಅದನ್ನು ನಾವು ಮ್ಯಾನೇಜ್ಮೆಂಟ್ಗೆ ಅಪ್ರೋಚ್ ಮಾಡಿದ್ವಿ. ಮ್ಯಾನೇಜ್ ಕೂಡ ಅದಕ್ಕೆ ಅಗ್ರಿ ಆಗಿ ಸಪೋರ್ಟ್ ಮಾಡೋಕ್ಕೆ ಅಗ್ರಿ ಆಯಿತು. ಆ ಒಂದು ಕಾರಣಕ್ಕೆ ನಾವು ನಾಳೆ ಇಪ್ಪತ್ತನೇ ತಾರೀಕಿಗೆ ಅ, ನಿಧಿಗೆ ಹೈಸ್ಕೂಲ್ ಗ್ರೌಂಡ್ ಅಲ್ಲಿ ಆ ಎಲ್ಲ ಸಾಮಗ್ರಿಗಳನ್ನ ಕೊಡ್ಬೇಕಂತಂದು ಹೇಳಿ ಆಯೋಜನೆ ಮಾಡ್ಕೊಂಡಿದ್ದೀವಿ ನಾಳೆ.
ಸೊ ಇದಕ್ಕೆ ನಾನು ನಾಗಯ್ಯ ಅವ್ರ ಜೊತೆಗೆ ಒಂದ್ ಸ್ವಲ್ಪ ಕೈ ಜೋಡಿಸ್ತೀನಿ ಇಲ್ಲಿ. ಸೊ ಸುತ್ತಮುತ್ತ ನಾವು ಏಳು ಸ್ಕೂಲ್ನ ತಗೊಂಡಿದೀವಿ ಇನಿಷಿಯಲಿ. ಆ ಏಳು ಸ್ಕೂಲಲ್ಲಿ ಒಟ್ಟು ಮಕ್ಕಳು ಓದ್ತಿರ್ತಕ್ಕಂಥ ಸಂಖ್ಯೆ ಆ, ಆ, ಏಳನೇ ಏಳನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ
ಎರಡು.
Two seventy. Okay, ಮಿಕ್ಕಿರೋರು ಪ್ರೈಮರಿಯಲ್ಲಿ ಇದ್ದಾರೆ. ಸೊ ಹೈಸ್ಕೂಲಲ್ಲಿ ಓದ್ತಿಕ್ಕಂಥ ಎಲ್ಲಾ ಮಕ್ಕಳಿಗೂ ನಾವು ಸೈಕಲ್ ಕೊಡ್ತಾ ಇದ್ದೀವಿ. That is free of cost. ಎಲ್ಲ ಕಂಪ್ನಿನೇ ಬೇರ್ ಮಾಡಿದೆ ಕಾಸ್ಟ್ನ. Plus one year where small maintenance ತಗೊಂಡಿದ್ದೀವಿ ನಾವು, ಓಕೆನಾ? ಅದು ಬಿಟ್ಟು ಇನ್ನೇನು primary to first standard to tenth standard ವರೆಗೂ ಎಲ್ಲಾ ಮಕ್ಕಳಿಗೂ ಕಂಪ್ಲೀಟ್ ಸ್ಕೂಲ್ ಬ್ಯಾಗ್ ಕೊಡ್ತಾ ಇದ್ದೀವಿ, ಓಕೆನಾ? ಅದಾದ ನಂತರ ನೆಕ್ಸ್ಟ್ ಒಂದು ಹದಿನಾಲ್ಕು ಅಂಗನವಾಡಿಗಳಿಗೆ ನಾವು ಅವ್ರಿಗೆ ಅಲ್ಲಿ ಬೇಕು ಮಕ್ಕಳಿಗೆ ಆ, ಬಿಸಿ ಊಟ ಎಲ್ಲ ಮಾಡಿಕೊಡ್ತಾರಲ್ಲ, ಅವ್ರಿಗೆ ಬೇಕಾಗಿರ್ತಕ್ಕಂಥ ಪಾತ್ರೆ, ಆ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಸೌಕರ್ಯ ಎಲ್ಲ ಕೊಡ್ತಾ ಇದೀವಿ. ಪ್ಲಸ್ ಎಲ್ಲ ಅಂಗನವಾಡಿ ಪೇಂಟಿಂಗ್ ಜವಾಬ್ದಾರಿನ ಹೊತ್ಕೊಂಡಿದ್ದೀವಿ. ಇದೆಲ್ಲ ನಾವು ಸಿ ಎಸ್ ಆರ್ ಆಕ್ಟಿವಿಟಿಯಲ್ಲಿ ಮಾಡ್ತಾ ಇದೀವಿ.
ಸೈಕಲ್ ಯಾಕೆ ಕೊಡ್ತಾ ಇದೀವಪ್ಪ ಅಂದ್ರೆ, ಈಗ ನಾವು ನಿಧಿಗೆ ಹೋದಾಗ ಏನಾಗುತ್ತೆ, ನಿಧಿಗೆ ಬರೋಕ್ಕಂತ ಹೈಸ್ಕೂಲ್ ಬರೋಕ್ಕಂತ ಮಕ್ಕಳು ಸೊಗಾಲಿಂದ ಬರ್ತಾರೆ, ಓತಿಘಟ್ಟದಿಂದ ಬರ್ತಾರೆ. ಅವರೆಲ್ಲ ಸಂಜೆ ಬರೋಕೆ ಸಂಜೆ ಹೋಗೋಕಾದ್ರೆ ಲೇಟ್ ಆಗುತ್ತೆ, ಭಯ ಆಗುತ್ತೆ ಮಕ್ಕಳಿಗೆಲ್ಲ. ಹಾಗಾಗಿ ಆ ಒಂದು ಆದಷ್ಟು ಅವರಿಗೆ ಅನುಕೂಲ ಆಗುತ್ತೆ ಹೇಳಿ ಸೈಕಲ್ ಮಾಡ್ತಾ ಇದ್ದೀವಿ. ಸೈಕಲ್ ಕೊಡ್ತಾ ಇದೀವಿ ಎಲ್ಲ ಮಕ್ಕಳಿಗೆ ಫ್ರೀ ಆಫ್ ಕಾಸ್ಟ್ ಅಲ್ಲಿ.
ಎಷ್ಟು ಮಕ್ಳಿಗೆ ಸರ್?
ಎರಡು ಎಪ್ಪತ್ತೊಂದು ಮಕ್ಕಳಿಗೆ ಸರ್.
ಒಟ್ಟು ಸರ್ ಹೇಳ್ದಂಗೆನೆ ಒಂದರಿಂದ ಹತ್ತನೇ ಕ್ಲಾಸಿನ ಎಂಟುನೂರ ಐವತ್ತೆಂಟು ಮಕ್ಕಳಿಗೆ ಎಂಟುನೂರ ಐವತ್ತೆಂಟು ಮಕ್ಕಳಿಗೆ ಸ್ಕೂಲ್ ಬ್ಯಾಗ್ ಕೊಡ್ತಾ ಇದ್ದೀವಿ. ಜೊತೆಗೆ note book, pen, pencil, water bottle ಕೊಡ್ತಾ ಇದ್ದೀವಿ. ಈ ಒಂದು ಯೋಜನೆ ಮಾಡ್ತಾ ಇದ್ದೀವಿ ಈಗ.
Sir, C S R fund ನಿಮ್ಮ ಕಂಪ್ನಿ ಹೆಚ್ಚಿನ ಲಾಭಾಂಶದಿಂದ ಕೊಡ್ತೀರೋ ಅಥವಾ ಸರ್ಕಾರದಿಂದ ಅನುದಾನ ಏನಾದರೂ ಬರುತ್ತೆ ಸರ್?
ಸರ್ಕಾರದ ಅನುದಾನ ಬರಂಗಿಲ್ಲ. As per the as per the act, C S R act ಪ್ರಕಾರ ನಮ್ಮ ಕಂಪನಿಯ ಆದಾಯದಲ್ಲಿ ಏನಿದೆ ಅದ್ರ ಪ್ರಕಾರ ಮಾಡ್ತಾ ಇದ್ದೀವಿ. ನಾವು ಸಿ ಎಸ್ ಆರ್ ಎಲ್ಲ ಕಡೆ ಮಾಡ್ತಾ ಇದ್ದೀವಿ. Not only first Shivamogga, ಎಲ್ಲ ಕರ್ನಾ- ಕರ್ನಾಟಕದ ಎಲ್ಲ ಕಡೆ ನಮ್ಮ ಎಲ್ಲಿ ಫ್ಯಾಕ್ಟರಿ ಇದೆ ಅಲ್ಲಿ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ.
ಈಗ ಫಸ್ಟ್ ಟೈಮ್ ಇದು.
ಮುಂಚೆ ಮಾಡಿದ್ದು ನಾವೆಲ್ಲ. ಮುಂಚೆ ನಿಮ್ಗೆಲ್ಲ ಗೊತ್ತಿರ್ಬೋದು, ನಿಧಿಗೆ ಸ್ಕೂಲಲ್ಲಿ ಒಂದು ಬಿಲ್ಡಿಂಗ್ ಕಟ್ಸ್ಕೊಟ್ಟಿದ್ದೀವಿ. ಬಟ್ ನಮ್ಮ ಬ್ರ್ಯಾಂಡಿಂಗ್ ಅಲ್ಲಿ ಮಾಡಲ್ಲ. ಯಾಕಂದ್ರೆ ಮುಂಚೆ ನಾವು ಮಾಡ್ತಾ ಇದ್ವಿ. ಆ, ಮುಂಚೆ ಕೂಡ ಹೋಗ್ತಾ ಇದೆ. ಇವಾಗ ಕೂಡ ಸ್ವಲ್ಪ ಹಂಗೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇದು ಕೂಡ ಮಾಡಿದ್ದೀವಿ.
ಮುಂಚೆ ಸಣ್ಣ ಪುಟ್ಟದ್ ಮಾಡಿದ್ವಿ. ಇವಾಗ ನಾವು ಡೆಡಿಕೇಟ್ ಆಗಿ ತಗೊಂಡಿದ್ವಿ. ಶಿವಮೊಗ್ಗ ಡಿಸ್ಟ್ರಿಕ್ಟ್ ನಮ್ದೊಂದು ಇಷ್ಟೊಂದು ಇದೆ. ನಾವು ಕಂಪ್ಲೀಟ್ ಆಗಿ ಎಲ್ಲಾ ಗೌರ್ಮೆಂಟ್ ಸ್ಕೂಲ್ನ, ಎಸ್ಪೆಷಲಿ ಫಸ್ಟ್ ನಮ್ಮ ಕಾನ್ಸೆಪ್ಟ್ ಬಂದ್ಬಿಟ್ಟು ಶಿಕ್ಷಣ. ಆ ಶಿಕ್ಷಣದಲ್ಲಿ ಮಕ್ಕಳು ಗೌರ್ಮೆಂಟ್ ಸ್ಕೂಲ್ನ ಇಂಪ್ರೂವ್ಮೆಂಟ್ ಮಾಡೋದು. ಟೋಟಲ್ ಸುತ್ತಮುತ್ತ ಏಳು ಸ್ಕೂಲ್ನ ತಗೊಂಡ್ಬಿಟ್ಟಿದೀವಿ ನಾವು. ಯಾವ ಸ್ಕೂಲಲ್ಲಿ ಡಿಫ್ರೆನ್ಶಿಯೇಟ್ ಮಾಡಲಿ, ಏನ್ ಏನೇನ್ ಏನೇ ಫೆಸಿಲಿಟಿ ಕೊಟ್ಟರು ಆ ಏ- ಏಳು ಶಾಲೆಗೆ ನಾವು ಈಕ್ವಲ್ ಆಗಿ ಕೊಡ್ತಾ ಇದ್ದೀವಿ.
ಸರ್, ಈಗ ನೀವು ಇಡೀ ಇದರಲ್ಲಿ ಎಷ್ಟು ಕಾಸ್ಟ್ ಈ ವರ್ಷ ನೀವು ಕೊಡ್ತಾ ಇದ್ದೀರಾ ಅಂತ ಹೇಳಿಲ್ಲ. All put together, how much it comes?
So approximate ನಮ್ಮ ಎಸ್ಟಿಮೇಷನ್ ಇವಾಗ ಇದೇ ಇವೆಂಟ್ಗೆ ನಾನು ನಾಳೆ ಮಾಡ್ತಾ ಇದ್ದೀನಲ್ಲ, almost we spend thirty five lakhs.
Okay, ಈಗ ಸಿನ್ಸ್ ಇನ್ಸೆಪ್ಷನ್ ಅಂದ್ರೆ ಈಗ ಎಸ್ಟಾಬ್ಲಿಷ್ ಆದಾಗಿಂದ ಇವತ್ತಿನ ತನಕ benefit have enjoyed the government side, ಅದು ಕಂಪೇರ್ ಮಾಡಿದ್ರೆ ಎಸ್ ಇದರಲ್ಲಿ have given all exemptions with regard to tax and other things. Against that, the spend the amount have spent is not going to match. And recently the farmers made an agitation against the Shahi, you know that.
ಇಲ್ಲ ಸರ್, ನಿಮ್ಮ ಹತ್ರ request ಮಾಡ್ಕೋತೀನಿ.
ಇದೆಲ್ಲ ಆದ್ಮೇಲೆ ನೀವು ಎಚ್ಚೆತ್ಕೊಂಡಿರಾ? ಆಮೇಲೆ let me let me complete.
ಈಗ ನಾಳೆ
ಇದಾದ್ಮೇಲೆ ಇದಾದ್ಮೇಲೆ ನೀವು ಏನು ಇದಾಯ್ತಲ್ಲ, ಎನ್ವೈರ್ಮೆಂಟಲ್ ನಿಮ್ಮಿಂದ ಆಗಿರುವಂಥದ್ದು ಅಂದ್ರೆ ಏನು ಅಲ್ಲಿ ಅಲ್ಲಿ ನೀವು notice notice you have received from the Karnataka State Pollution Board and other district administration, the action what you have taken is totally zero.
No sir, ದಯವಿಟ್ಟು ನನಗೆ ನಿಮ್ ಕಡೆಯಿಂದ ಒಂದು ಅವಕಾಶ ಮಾಡ್ಕೊಡ್ಬೇಕು. ಏನ್ ಗೊತ್ತಾ, ಇದು ಪ್ರೆಸ್ ನಾನು ಏನಕ್ಕೆ ಕರೆದಿದ್ದೆ, ನಾಳೆ ಮಾಡ್ತಕ್ಕಂಥ ಸಿ ಎಸ್ ಆರ್ ಮಕ್ಕಳಿಗೆ ನಾವು ಏನ್ ಒಳ್ಳೇದ್ ಮಾಡ್ತೀವಿ ಅಂತ. ನೀವು ಕಮಿಂಗ್ ಟು your point, ನಾವು ಮತ್ತೆ ಮಾತಾಡ್ತೀವಿ, ನಿಮ್ ಜೊತೆ ಕಮ್ಯುನಿಕೇಟ್ ಮಾಡ್ತೀವಿ. ಅದಕ್ಕೆ ಎಲ್ಲಾ ಡೀಟೇಲ್ಸ್ ಎಲ್ಲ ದಾಖಲಾತಿಗಳು ಇದಾವೆ. ನಾವು ಅದಕ್ಕೆ ಪರಿಪೂರ್ಣವಾಗಿ ಎಲ್ಲ ಏನ್
ಅಲ್ಲ, ಇದು ಕೂಡ ಅಲ್ಲ, ಯಾಕಂದ್ರೆ ಒಂದು ನಿಮಿಷ ಧರ್ಮಟ್ಟಿ ಅವರೇ, ಧರ್ಮಟ್ಟಿ ಅವ್ರೆ, ಏನ್ ಗೊತ್ತಾ? ಅಲ್ಲ, ಧರ್ಮಟ್ಟಿ ಅವರೇ, ಅಲ್ಲ, ಸರ್, ಧರ್ಮಟ್ಟಿ ಅವ್ರೆ, ಯಾಕೆ ಗೊತ್ತಾ? ಈಗ ಈ ಈ ಪ್ರೋಗ್ರಾಮು ಈ ವಿಸಿನಿಟಿ ಸುತ್ತಲೇ ಸಂಬಂಧಪಟ್ಟಿದ್ದು ಅಲ್ವಾ?
ಸರ್ ಸರ್ Yes, sir.
ಈ ಅಕ್ಕಪಕ್ಕ ರಿಲೇಟೆಡ್ ಎರಡು ಮೂರು ಗ್ರಾಮಗಳನ್ನು ಟಾರ್ಗೆಟ್ ಇಟ್ಕೊಂಡು ನೀವು ಮಾಡ್ತಾ ಇದ್ದೀರಾ. ಈಗ ಹೆಂಗೆ education you have taken is a part of your C S R, Health is also a part of your C S R.
Yes, sir. Yes, sir.
Maybe you have not conducted any health camp and you have not taken ಅಲ್ಲ, ಇರ್ಲಿ.
Health camp conduct
ಮಾಡಿದ್ದೀವಿ ಸರ್.
ಬಟ್ ನಿಮಗೆ ಗೊತ್ತಿರ್ಬೇಕು ಏನೇನು ಆಗಿರುತ್ತೆ ಅಂತ ಹೇಳ್ಬಿಟ್ಟು. ಸ್ಕಿನ್ ಡಿಸೀಸ್ ಇರ್ಬೋದು, ವಾಟರ್ ಡ್ರಿಂಕಿಂಗ್ ವಾಟರ್ ಪೊಲ್ಯೂಷನ್ಸ್ ಇರ್ಬೋದು, ಏ- ಅದು ಕೂಡ ನಿಮ್ಮ ಜವಾಬ್ದಾರಿನೇ. ಮತ್ತೆ ಸ್ಟ್ರೈಟ್ ಅವೇ ರೈತರು ಡಿ ಸಿ ಆಫೀಸ್ಗಳ ಮುಂದೆ ಆಗಿರ್ಬೋದು, ಇಲ್ಲೇ ನಿಮ್ಮ ಫ್ರಂಟ್ ಗೇಟಲ್ಲಿ they made agitation. So ಇದು ಕೂಡ ನಿಮ್ಗೆ ಪಾರ್ಟ್ ಆಫ್ ರೆಸ್ಪಾನ್ಸಿಬಿಲಿಟಿ. ಯಾಕಂದ್ರೆ ನೀವು ಈ ಪ್ರಿಮಿಸಸ್ ಎಲ್ಲ ವರ್ಕ್ ಮಾಡ್ತೀರಾ, ಎಂಜಾಯ್ ಮಾಡ್ತೀರಾ.
ಇತ್ತೀಚೆಗೆ ಇಲ್ಲಿ ಮೀನುಗಳು ಎಲ್ಲ ಸತ್ತೋಗಿದೆ ಅಂತ ಹೇಳಿ.
ಸರ್, ಅದಕ್ಕೆ
ಈ ನಿಮ್ಮ ಫ್ಯಾಕ್ಟರಿಯಿಂದ ಬಹಳಷ್ಟು ಆರೋಪಗಳಿದಾವೆ ಫ್ಯಾಕ್ಟರಿ ಇಲ್ಲಿ ಏನಾಗಿದೆ ಅಂದ್ರೆ
ಇಲ್ಲಿಂದ ಸರ್ ಸೋಗಾನೆ ಏರ್ಪೋರ್ಟ್ ವರ್ಗುನು ಈ ನೀರು ಹೋಗ್ತಾ ಇದೆ.
ಇದು
ಏರ್ಪೋರ್ಟ್ ವರ್ಗುನು ಪ್ರಾಬ್ಲಮ್
ಈ ಶಾಹಿ
ಇದು ಈಗ ಬರ್ನಿಂಗ್ ಇಶ್ಯೂ ಈ ಭಾಗದ ರೈತರುಗಳಾಗಿರ್ಬೋದು, ಫಾರ್ಮರ್ಸ್ ಆಗಿರ್ಬೋದು.
ಆಗ್ತಿದೆ.
ಅಂದ್ರೆ ಈಗ ನಾನು ಹೇಳ್ತಿದ್ದು ಫಿಶರ್ ಮನೆಯಿಂದ ಹಿಡಿದು ಒಬ್ಬ ಕಾಮನ್ ರೈತನಿಗೂ ಕೂಡ ಸಮಸ್ಯೆ ಆಗಿರುವಂಥದ್ದು, ಕಾಮನ್ ಹಾ
ಜಾನುವಾರುಗಳು ಕೂಡ ಸಾಯ್ತವೆ.
ಇದರಿಂದ ಕುಡಿಯೋ ನೀರಿಗೂ ಸಮಸ್ಯೆ ಆಗ್ತಿದೆ ಅದರಿಂದ ಸೇರ್ಕೊಂತ ಇದೆ.
ಇದು ಒಂದು ಇಶ್ಯೂ ಅಲ್ಲ ಇದು. ಸೊ ಇದು ನಿಮ್ಗೆ ಹೆಂಗೆ ನಿಮಗೆ ಶಿಕ್ಷಣ ಎಜುಕೇಶನ್ ಇಂಪಾರ್ಟೆಂಟ್ ಅಂತ ನೀವು ಹೇಳ್ತಿರಲ್ಲ, ಹೆಲ್ತ್ ಫಾರ್ಮರ್ಸ್ ಲೈಫ್ ಕೂಡ ಅಷ್ಟೇ ಇಂಪಾರ್ಟೆಂಟ್.
ಖಂಡಿತ ಸರ್, ಖಂಡಿತ. ಇಲ್ಲಿ ಏನ್ ಗೊತ್ತಾ, so technically we are very strong sir. ಇದು ನೀವು ಕೇಳಿದ್ದೀರಾ ಎವಿಡೆನ್ಸ್ ಬೇಸ್ ಮೇಲೆ, ಅಂದ್ರೆ ನೀವು ಕೇಳ್ತಾ ಬಂದಿದ್ದೀರಾ, ಓಕೆ, ಅದಕ್ಕೆ ನಾವು ಉತ್ತರ ಕೊಡ್ತೀವಿ, ಇಲ್ಲ ಅಂತಲ್ಲ. ಸೊ ನೀವು ಹೇಳಿದ ಪ್ರಕಾರ ನಾವು ಈ- ಆ, ಇಲ್ಲೇ ಒಂದು ಆರ್ ಒ ಇನ್ಸ್ಟಾಲ್ ಮಾಡಿದ್ದೀವಿ. ಸೊ ಆಲ್ಮೋಸ್ಟ್ ಇದಕ್ಕೋಸ್ಕರನೇ ಕಂಪ್ನಿ ಸ್ಪೆಂಡ್ ಆಲ್ಮೋಸ್ಟ್ ಒಂದು ಐದು ಕೋಟಿ ಖರ್ಚು ಮಾಡಿದೆ. ಸೊ ಎಲ್ಲ ರೀತಿನೂ ನಾವು ನಮ್ಮದೇ ಆದ ಒಂದು ಟೆಕ್ನಿಕಲಿ ಏನ್ ಮಾಡ್ಬೇಕು ಮಾಡಿದ್ವಿ. ನಮ್ಮ ಕಡೆಯಿಂದ ಒನ್ ಡ್ರಾಪ್ ನೀರು ಹೊರಗಡೆ ಹೋಗಲ್ಲ, ಇಷ್ಟು ಮಾತ್ರ ನಾವು ಅಶ್ಯೂರಿಟಿ ಕೊಡ್ತೀವಿ. ಇವನ್ ಡಿ ಸಿ ಸಾಹೇಬ್ರಿಗೂ ಕೊಟ್ಟಿದ್ದೀವಿ, ಇವನ್ K S P C B ಕೊಟ್ಟಿದ್ದೀವಿ. ಅವ್ರು ಕಂಟಿನ್ಯೂಸ್ ಇನ್ಸ್ಪೆಕ್ಷನ್ ಮಾಡ್ತಿದ್ದಾರೆ, ಫಾಲೋ ಅಪ್ಗಳಿದಾವೆ, ನಮ್ಮ ಕಡೆಯಿಂದ ಕರೆಕ್ಟಾಗಿ ಫೈಲಿಂಗ್ ಆಗ್ತಾ ಇದೆ. ಸೊ ಅದು ಏನಂದ್ರೆ ಹೊರಗಡೆ ಈಗ ಏನಾಗಿದೆ ಅಂದ್ರೆ ರಾಜ್ನಾಲ ಬಂದು ನನ್ನಿಂದ ಹೊರಗೆ ಹೋಗುತ್ತೆ. ಸೊ ಹೀಗಾಗಿ ಎಲ್ಲರಿಗೂ ಏನಂದ್ರೆ ಶಾಹಿದವ್ರು ಏನ್ ಮಾಡ್ತಾರೆ, ಬಟ್ ನಾವು ಶಾಹಿದವರು ಎಷ್ಟು ರೆಸ್ಪಾನ್ಸಿಬಿಲಿಟಿ ಸಿ ಎಸ್ ಆರ್ ಅಲ್ಲಿ ಇದೆಯೋ ಅದೇ ತರ ನಾವು ಕಡಾಖಂಡಿತವಾಗಿ ಹೇಳ್ತೀವಿ. ಆರೋಗ್ಯದಲ್ಲಿ ನಾವು ಅಷ್ಟೇ ಒಂದು ಆ, ಜಾಗೃತವಾದ ಕ್ರಮಗಳನ್ನ ತಗೊಂಡಿದೀವಿ. ಸೊ ಅದಕ್ಕೋಸ್ಕರ ಇನ್ವೆಸ್ಟ್ಮೆಂಟು ಮಾಡಿದೀವಿ. ಸೊ I think some ಕೆಲವರು ಬಂದು ನೋಡಿದ್ದಾರೆ, ನಿಮ್ಮಲ್ಲಿ ಸ್ನೇಹಿತರು ಹೊರಗಡೆ ಎಲ್ಲ ನೋಡಿದ್ದಾರೆ. ಸೊ ಬಹಳ ಚೇಂಜಸ್ ಆಗಿದೆ. ಸೊ ಯಾವುದೇ ವ್ಯತ್ಯಾಸ ನೀವು ನೋಡ್ಕೋಬಹುದು. ಅದ್ರಲ್ಲಿ ನಮ್ದು ಯಾವುದೇ ಒಂದು ಕುಂದು ಕೊರತೆಯಿಂದ ನಾವು ಆಕ್ಷನ್ ತಗೊಂಡಿದ್ದೀವಿ.
ಹಾಗಾದ್ರೆ ಕೆ ಎಸ್ ಬಿ ಎಲ್ ಕೊಟ್ಟಿರೋ ನೋಟಿಸ್ ಆದ್ರೆ ಅದು ಇನ್ವ್ಯಾಲಿಡ್ ಅಂತ ಅಥವಾ ಅದು ಅರ್ಥ ಇಲ್ಲದೆ ಅಂತ?
ಇಲ್ಲ, ನೋಟಿಸ್ ಕೊಟ್ಟಿದ್ರು ಅವ್ರೆ ನಮ್ಗೆ. ಸೊ ಅದಕ್ಕೆ ನಾವು ಕರೆಕ್ಟ್ ಆಗಿರೋ ಅವ್ರ ಏನ್ ಕ್ರಮಗಳನ್ನ ಪಾಲನೆ ಮಾಡಿ ಅವ್ರಿಗೆ ನಾವು ರಿಪ್ಲೈ ಮಾಡಿದ್ವಿ.
ನೋಟಿಸ್ ಏನು ಕೊಟ್ಟರು?
ಮೊನ್ನೆ ಕಾಚಿನ ಕಟ್ಟೆಲ್ಲೂ ಕೂಡ ಅದೇ ನಿಮ್ಮ ಏನು ನೀರು ಕಾಣಿಸ್ತಿದೆ, ಆ ಕೆರೆಗೂ ಕೂಡ ಅಲ್ಲಿ ಬಂದಿದೆ ಅಂತ ಹೇಳಿ ಅವರೇ ಊರ್ನವರೇ ಗಲಾಟೆ ಮಾಡಿದ್ದಾರೆ.
ನೋಟಿಸ್
ಕಾಚಿನ ಕಟ್ಟೆ ಕೆರೆಲ್ಲೂ ಕೂಡ ಆ- ಅದೇ ತರ ಕಲರ್ ಇರುವಂತ ನೀರು ಬಂದಿದೆ ಅಲ್ಲಿ.
ಸರ್, ಈಗ ಈ ಶಾಹಿ ಶಾಹಿ export
ನೋಟಿಸ್ ಏನಕ್ಕೆ ಕೊಟ್ಟರು ಅಂತ? First why why they have issued the notice?
Sir, ದಯವಿಟ್ಟು ನನ್ನ ರಿಕ್ವೆಸ್ಟ್, ಸಿ ಎಸ್ ಆರ್ ಬಗ್ಗೆ ಕರೆದಿದ್ದೀವಿ.
Let's focus on tomorrow's event.
ಇದ್ರ ಬೇಕಾದ್ರೆ ನಾವು ನಾಳೆ
ಅಲ್ಲಲ್ಲ, ಈಗ ಸರ್ ನಾವಿವಾಗ
We will come back to you. Whatever questions you have, we will come back.
No okay, you people not you people will not easily available for media.
Excuse me madam, ನಾವೀಗ ಒಳಗಡೆ ಬರ್ಲಿಕ್ಕೇನೆ ನಿಮಗೆ ನಿಮ್ಮ ಸೆಕ್ಯೂರಿಟಿಗಳು ಬಹಳಷ್ಟು ಇದ್ ಮಾಡಿ ಬಿಟ್ಟಿದ್ದಾರೆ. ಅಂತದ್ರಲ್ಲಿ ನಾವು ಒಳಗಡೆ ಬರೋದು ಹೆಂಗೆ?
You people will not easily available for media.
ಈ ಸೈ ಈ ಸ ಈ ಟೈಮ್ ಬಿಟ್ರೆ ನಮಗೆ ಬೇರೆ ಟೈಮ್
That's what I'm asking you.
ಇಲ್ಲ ಸರ್, ಇನ್ಮೇಲೆ
ಸಿಗಲ್ಲ ನೀವು.
No, no, I understand what you're saying.
ಖಂಡಿತ ನಾವು ಅವ್ರು ನಿಮ್ಗೋಸ್ಕರ ನಾವು appointment ಮಾಡಿದ್ವಿ.
Lakshman sir, Lakshman sir, ಈಗ ನೀವು ಕಂಪ್ನಿ ಓಪನ್ ಮಾಡ್ತೀರಲ್ಲ ಸರ್, ಎನ್ವೈರ್ಮೆಂಟ್ ಪೊಲ್ಯೂಷನ್ ಕಂಟ್ರೋಲಿಗೆ ನಿಮ್ದೇ ಆದ ರೂಲ್ಸ್ ಇರುತ್ತಲ್ವಾ?
ಖಂಡಿತ ಸರ್, ಅದ್ರಗೋಸ್ಕರ. ಹೌದು.
ನೀವು ಅದನ್ನ ಮಾಡ್ಕೋಬೇಕು, ಬಿಫೋರ್ ಪ್ರಿವೆಂಟ್ ಆಕ್ಷನ್ ತಗೊಬೇಕು.
ಏ ಇಲ್ಲಿ ಕೇಳ್ರಮ್ಮ, ಶೂಟಿಂಗ್ ಮಾಡ್ತಾರೆ.
ನಿಮಗೆ ಆಫ್ಟರ್ ನೋಟಿಸ್ ನೀವು ಆಕ್ಷನ್
ರಘು, ಈ ಕಡೆ
ಏಯ್
ತಗೊಂಡಿದ್ದೀರಾ ಅಂತ ಹೇಳ್ತಾ ಇದ್ದೀರಾ.
ಬನ್ನಿ, ಈ ಕಡೆ ಬನ್ನಿ.
ರಘು, ರಘು, ಈ ಕಡೆ ಬಂದು ಕೇಳ, ಫೇಸ್ ಅಲ್ಲಿ.
ಆಫ್ಟರ್ ನೋಟಿಸ್ ನೀವು ಆಕ್ಷನ್ ತಗೊಂಡಿದ್ದೀರಾ ಅಂತ ಹೇಳ್ತಿದ್ದೀರಾ, ಅದು ಯಾವ ತರ?
ಇಲ್ಲ ಸರ್, ಮೊದ್ಲಿಂದನೂ as per the water
Notice ಯಾಕೆ
Sir,
cess
ಕೊಟ್ರು ಬಿಫೋರ್ ಅದು ಹೇಳಿ
the
water cess
sir.
why K S B L has issued a notice sir?
Sir, ಇಲ್ಲಿ ಆ, ಆ, ಇದಕ್ಕೆ ಸಾವಿರಾರು ರೀಸನ್ಸ್ ಗಳಿದಾವೆ. ನಾವು ಮಾತಾಡ್ತಾ ಹೋದ್ರೆ ಅದಕ್ಕೆ ಇಡೀ ದಿನ ಸಾಕಾಗಲ್ಲ. ಓಕೆ, ಸೊ ಅದೇನಾಗುತ್ತೆ, end of the day large player is Shahi ಇಲ್ಲಿ. ಸೊ ಅವಾಗ ಏನಾಗುತ್ತೆ, ನಮ್ಮ ಮೇಲೆ ಬ್ಲೇಮ್ ಬಂತು. ಬಟ್ ಅದಕ್ಕೆ ತಕ್ಕಂತೆ ನಾವು ಏನಿದೆ ಕಾನೂನು ಕ್ರಮಗಳನ್ನ ತಗೊಂಡ್ಬಿಟ್ಟು ಅದಕ್ಕೆ ಬೇಕಾಗಿರೋ ಒಂದು ರಿಪ್ಲೈಗಳನ್ನ ನಾವು ಮಾಡಿದೀವಿ ಸರ್.
ಸರ್, ಈಗ ಮೊದಲು ಶಾಹಿ ಎಕ್ಸ್ಪೋರ್ಟ್ ಆರಂಭ ಆದಾಗ ಇಲ್ಲಿ ಕಾರ್ಮಿಕರು ಕೂಡ ಆರೋಪ ಮಾಡ್ತಾರೆ, ಕಾರ್ಮಿಕರ ವಿರುದ್ಧವಾಗಿ ತಾವು ನಡ್ಕೊ ನಡ್ಕೊಳ್ತಾ ಇಲ್ಲ ಅಂತ. ಅದ ನಂತರ ಕೆರೆಗಳಿಗೆ ನೀರು ಬಿಡ್ತಾರಂತ ಸರ್, ಗ್ರಾಮಗಳಿಗೆ ನೀರು.
ಇಲ್ಲ ಸರ್, ಏನು ಗೊತ್ತಾ, ಒಂದು ಮ್ಯಾನೇಜ್ಮೆಂಟ್ ಅಲ್ಲಿ
ಸೊ ಶಾಹಿ ಎಕ್ಸ್ಪೋರ್ಟ್ ವಿರುದ್ಧ ಹಲವಾರು ಆರೋಪಗಳು ಕೇಳಿಬಂದಿದೆ ಹಿಂದಿಂದ.
ಇದನ್ನ ನಾವು ಖಂಡಿತ ಕಡ ಖಂಡಿತವಾಗಿ ಇದು ಮಾಡ್ತೀವಿ ಸರ್. ಯಾಕಂದ್ರೆ ನೀವು ನೋಡ್ಬೇಕು, ನಮ್ಮಲ್ಲಿ ಸಾವಿರಾರು ಜನ ಕೆಲಸ ಮಾಡ್ತಾರೆ. ಶಾಹಿ ಫ್ಯಾಮಿಲಿ ಅಂತ ಟ್ರೀಟ್ ಮಾಡ್ತೀವಿ. ಇಲ್ಲಿ ಯಾವುದೇ ಒಂದು ಭೇದ ಭಾವನ ಮಾಡಲ್ಲ. ಅವ್ರಿಗೆ ಬೇಕಾಗಿರೋ ಎಲ್ಲಾ ಫೆಸಿಲಿಟಿನೂ ಕೊಟ್ಟಿದೀವಿ. ಸೊ ಅವ್ರಿಗೆ ಬೇಕಾಗ್ತಕ್ಕಂಥ ಸ್ಟ್ಯಾಟ್ಯೂಟರಿ ರಿಕ್ವೈರ್ಮೆಂಟ್ಸ್ ಫುಲ್ಫಿಲ್ ಮಾಡ್ತೀವಿ. ಇವತ್ತು ನೋಡಿ, ನಾವು ಇನ್ನೊಂದು ಹೆಜ್ಜೆ ಮುಂದೆ ಬಂದ್ಬಿಟ್ಟು ಗೌರ್ಮೆಂಟ್ ಸ್ಕೂಲ್ ಆಯ್ತು, ಇನ್ನೇನು ಹೆಲ್ತ್, ಇವ್ರ ಹೆಲ್ತ್ ಕ್ಯಾಂಪ್ಗಳನ್ನ ಎಷ್ಟೋ ಕ್ಯಾಂಪ್ಗಳನ್ನ ಮಾಡಿದ್ರು ಮೊನ್ನೆ. ಸೊ ಇವನ್ ನಾವು ಆ, ಈ ಆ, ಇದೇನಿದು, whatever the waste collection, Solid waste management ಮಾಡ್ತಾ ಇದೀವಿ.
Solid waste.
ಎಲ್ಲಾ ಗ್ರಾಮಗಳಲ್ಲಿ, ಎಲ್ಲಾ ಗ್ರಾಮಗಳಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದೀವಿ. ಎಷ್ಟು ಮನುಷ್ಯ ಇನ್ಸ್ಟಾಲ್ ಮಾಡಿದ್ವಿ?
ಮೂರು ಮಷಿನ್ ಇನ್ಸ್ಟಾಲ್ ಮಾಡಿದ್ವಿ, ತೌಸಂಡ್ ಲೀಟರ್ ಕೆಪಾಸಿಟಿ ಇದು.
ಅದೇ ಸರ್, ನಾನು ಹೇಳಿದ್ ನಿಮಗೆ, what the facility have ensured from the government side, the what the amount have spent against that is very margin.
ಇಲ್ಲ, ನಾಳೆ ನಾಳೆ ನಾನು ಅದನ್ನ ಅನೌನ್ಸ್ ಮಾಡ್ತೀನಿ. ಆಕ್ಚುಲಿ ಇವತ್ತು ನಾವು ನಿಮ್ಗೆ ಕರೆದು ನಾಳೆ ಹಿಂಗ್ ಮಾಡ್ತಾ ಇದೀವಿ ಅಂತ ಹೇಳಕ್ ಕರೆದಿದ್ದು.
Since from the inception.
ಸೊ ನಾಳೆ ನಿಮ್ಗೆ ಯಾವ್ಯಾವ್ದ್ರಲ್ಲಿ ಎಷ್ಟೆಷ್ಟು ಫಂಡ್ ನಮ್ಮ ಡೈರೆಕ್ಟರ್ ಆಕ್ಚುಲಿ ಅದು ಏನ್ ಗೊತ್ತಾ, ಒಂದು ಹೈರಾರ್ಕಿ ಇರುತ್ತೆ.
ಅಲ್ಲ ಸರಿ.
ಡೈರೆಕ್ಟರ್ ನಾಳೆ ಅನೌನ್ಸ್ ಮಾಡ್ತಾರೆ ಅದನ್ನ.
ನೋಟಿಸ್ ಬಂದಿರೋ ಮಾಹಿತಿ ಮೀಡಿಯಾಕ್ಕೆ ಸಿಕ್ಕಿರುತ್ತೆ.
Yeah.
ನೀವು ನೋಟಿಸ್ ಉತ್ತರ ಕೊಟ್ಟ ಮಾಹಿತಿ ಮೀಡಿಯಾ ಸಿಕ್ಕಿರಲ್ಲ.
ಹಾ.
ನೀವೇನ್ ಮಾಡಿದಿರಿ ಅಂತ ಗೊತ್ತಾಗಲ್ಲ. ಅದು ಹೇಗೆ ನೀವು ಹೆಲ್ತ್ ಕ್ಯಾಂಪ್ ಮಾಡಿದಿರಿ ಅಂದ್ರೆ ನಮ್ಗೆ ಏನ್ ಗೊತ್ತದೆ ಹೆಲ್ತ್ ಕ್ಯಾಂಪ್ ಮಾಡಿದಿರಿ ಅಂತ?
ಖಂಡಿತ.
ಆ ಮಾಹಿತಿ ನೀವು ಕೊಡ್ರಿ ಅಷ್ಟೇ.
ಅಲ್ಲ, ನೋಟಿಸ್ ಕೊಡ್ಬೇಕಾದ್ರೂ ಕೂಡ ಅವರು ಕೆ ಎಸ್ ಬಿ ಎಲ್ ಸುಮ್ ಸುಮ್ಮನೆ ನೋಟಿಸ್ ಕೊಡಕ್ ಬರಲ್ಲ ಒಂದು ಕಾರ್ಪೊರೇಟ್ ಕಂಪನಿ ವಿರುದ್ಧ.
Yes sir.
ಅವರು ಪ್ರೊಸೀಜರ್ ಫಾಲೋ ಮಾಡಿ, ಬೇರೆ ಬೇರೆ ಕಡೆ ಮಲ್ಟಿ ಟೆಸ್ಟ್ಗಳು ಮಾಡಿ, finally they have going to issue the notice ಅಲ್ವಾ? ಸೊ ನೀವು ಡಿನೈ ಈಸಿಲಿ.
ಅದು ನೀವು ಕೊಡಿ ಅದನ್ನ ಮಾಹಿತಿ.
ನೀವು ಹಂಗೆ ಡಿನೈ ಮಾಡಕ್ಕೆ ಅಷ್ಟು ಈಸಿಯಾಗಿ ಸಾಧ್ಯ ಇಲ್ಲ.
ಇಲ್ಲ ಸರ್, ಕಡ ಖಂಡಿತ ಅದನ್ನ ನಾವು ತುಂಬಾ ಗಂಭೀರವಾಗಿ ತಗೊಂಡಿದೀವಿ.
ಹಾ, ಮತ್ತೆ
ಗಂಭೀರವಾಗಿ ತಗೊಂಡ್ಬಿಟ್ಟು ಅದ್ರಲ್ಲಿ ಬರ್ತಕ್ಕಂಥ ಎಲ್ಲಾ ಪ್ರಶ್ನೆಗಳಿಗೆ ಟೆಕ್ನಿಕಲ್ ಆಗಿ ನಾವು ಕರೆಕ್ಟ್ ಆಗಿ ಜಸ್ಟಿಫಿಕೇಶನ್ ಫೈಲ್ ಮಾಡಿದೀವಿ ಸರ್.
ಅಂದ್ರೆ- ಅಂದ್ರೆ ಏನೋ ಇತ್ತು ಅಂತ there must be something ತಾನೇ.
ಅವ್ರನ್ನ ಅಕ್ಸೆಪ್ಟ್ ಮಾಡ್ಕೊಂಡಿದ್ರು. ಅವ್ರು ಬಂದು ಅದನ್ನ ಇವ್ಯಾಲ್ಯೂಯೇಟ್ ಮಾಡಿದ್ದಾರೆ ಫಿಸಿಕಲ್.
ಸರ್, ಹೋದ ವಾರನು ಫಿಶ್ ಎಲ್ಲ ಸತ್ತೋಯ್ತು.
ಸರ್, ಅದನ್ನೇ ಹೇಳಿದೆ, ಈಗ ಏನಾಗ್ತಾ ಇದೆ ಅಂದ್ರೆ ಎಲ್ಲೇ ಏನೇ ನಡೆದ್ರು ಶಾಹಿ ಅಂತಾರೆ.
ಸರ್, ಈಗ ವೇಸ್ಟ್ ವೇಸ್ಟ್ ವಾಟರ್ ಎಲ್ಲಿ ಹೋಗ್ತಾ ಇದೆ?
ನೀರು
ವೇಸ್ಟ್ ಹೋಗ್ತಾ
ಖಂಡಿತ ಸರ್, ಹೆಂಗ್ ಗೊತ್ತಾ?
ಹೋಗ್ತಿಲ್ಲ ಅಂದ್ರೆ ನಾವು ಬೇರೆ ಕೇಳ್ತೀವಿ.
ಇಲ್ಲ ಇಲ್ಲ ಸರ್, ಖಂಡಿತ ಇದಕ್ಕೆ ನಾನು ಬೇಕಾದ್ರೆ ಕ್ಲಾರಿಫಿಕೇಶನ್ ಸೊ ಇಲ್ಲಿ ನಾನು ಮೇನ್ ಕೆರೆ ಇಲ್ಲೇ ಇರೋದು.
ಸರ್, ಈಗ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಸರ್, ಒಂದ್ ನಿಮಿಷ.
ಎಲ್ಲಿಂದನೇ ಹೋಗ್ಬೇಕು ಅದು ಹೋದ್ರೆ ಬೇರೆ ಜಾಗ ಇಲ್ಲ. ಸೊ ಇಲ್ಲಿಂದ ನೀವು ನಾಲ್ಕೈದು ಕೆರೆ ಚೆಕ್ ಮಾಡಿ, ಎಲ್ಲ ಚೆನ್ನಾಗಿದಾವೆ. ಸೊ ಅದ್ರ ಮುಂದೆ ಏನಾಗುತ್ತೆ ನಾನು ನಾನು ಏನ್ ಹೇಳಕ್ಕಾಗಲ್ಲ ಅದ್ರ ಬಗ್ಗೆ. ನನ್ನ
ಫ್ಯಾಕ್ಟ್ರಿ ನೀರು ಅಲ್ಲಿ ಹೋಗೋದು ಎಲ್ಲರಿಗೂ ಕಾಣ್ತಿದೆ.
ಸರಿ.
ಎಲ್ಲರಿಗೂ ಕಾಣುತ್ತೆ, ಕಣ್ಣಾರೆ ಕಾಣ್ತಿದೆ.
ಸರ್, ಎಲ್ಲೂ ಹೋಗಲ್ಲ.
ಫ್ಯಾಕ್ಟ್ರಿ ನೀರು ಎಲ್ಲಿ ಹೋಗುತ್ತೆ ಅಂತ ತೋರಿಸಿ ಸರ್.
ನಮ್ದು ರಾಜನ ಎಸ್ ಪಿ ಸರ್ಗೆ ಇನ್ವಿಟೇಷನ್ ಕೊಟ್ಟಿದ್ವಿ, ಅಡಿಷನಲ್ ಎಸ್ ಪಿ ಕೊಟ್ಟಿದ್ವಿ. ಡಿ ಸಿ ಸಾಹೇಬರು ನಾಳೆ ಒಂದು ಏನು ಇವೆಂಟ್ ಇದ್ರಿಂದ ಬರಕ್ಕಾಗಲ್ಲ ಅಂದ್ರು. ಬಟ್ ಅಡಿಷನಲ್ ಡಿ ಸಿ ಬರ್ತೀನಿ ಅಂದಿದ್ದಾರೆ. ಅದ್ ಬಿಟ್ರೆ ನಮ್ಮ board of director.
Education ಬರ್ತಾ ಇದ್ದಾರೆ, ಡಿ ಡಿ ಬರ್ತಾ ಇದ್ದಾರೆ, ಆಮೇಲೆ ಬಿ ಸಹ ಬರ್ತಾ ಇದ್ದಾರೆ.
ಅಲ್ಲ, ನೀವು ಟೈಮಿಂಗ್ಸ್ ಕರೆಕ್ಟ್ ಹೇಳಿ. ಒಂದು ವೆಹಿಕಲ್ ಮಾಡಿದ್ರೆ ಅವ್ರು ಬರೋ ವ್ಯವಸ್ಥೆ ಮಾಡ್ತಾರೆ.
ಲೆವೆನ್ ಓ ಕ್ಲಾಕ್ ಅಂತ ಹೇಳಿದ್ವಿ ಎಲ್ಲ ಗೆಸ್ಟ್ ಎಲ್ಲ ಗೆಸ್ಟ್ಗೆಲ್ಲ. ಸೊ ಲೆವೆನ್ ಓ ಕ್ಲಾಕ್ ಸ್ಟಾರ್ಟ್ ಮಾಡ್ತಿದ್ವಿ.
ಸರ್, ಈಗ ಲೋಕಲ್ ಜನಕ್ಕೆ ಎಷ್ಟು ಜನಕ್ಕೆ ಇಲ್ಲಿ ಎಂಪ್ಲಾಯ್ಸ್ ಇದ್ದಾರೆ ಸರ್?
ಇಲ್ಲಿ ನಂದು ಒಂದು around seventy five to eighty percent.
ಅಲ್ಲ, total number of working.
Number of
ಎಚ್ ಆರ್ ಹತ್ರ ಆ ಡೇಟಾ ನಾನು ಸುಮ್ಮನೆ ರಫ್ ನಂಬರ್ ಹೇಳೋದು.
ಅಲ್ಲಲ್ಲ, ಒಟ್ಟು ಈ ಯೂನಿಟ್ ಅಲ್ಲಿ ಕೆಲಸ ಮಾಡ್ತಿರೋದು
ಇಲ್ಲಿ ಎಂಟೈರ್ ಕ್ಯಾಂಪಸ್ ಒಂದೇ ಸರ್ ಎಲ್ಲ.
ಅಲ್ಲ, ಎಷ್ಟು how much?
So seventy five to eighty percent ಇದ್ದಾರೆ.
ಅಲ್ಲ, how much employees numbers
So ಈಗ ನಾನು ಅಕ್ಯುರೇಟ್ ಡೇಟಾ ಕೊಡ್ತೀನಿ ನಾಳೆ ನಿಮಗೆ ಒಂದು ನಂಬರ್ಸ್ ಅಲ್ಲಿ.
numbers numbers ಅದು ಲೋಕಲ್ ಐತೆ ಎಷ್ಟು?
ಅದೇ seventy five to eighty percent ratio ಅಂತ ಮ್ಯಾನೇಜ್ ಆಗಿ
ಸರ್, ಈಗ ನೆಕ್ಸ್ಟ್ ನಿಮ್ದು ಸ್ಕೂಲ್ ಎಲ್ಲ ಪ್ರಾಬ್ಲಮ್ ಇದೆಯಲ್ಲ, ಅದೇ ತರ ಕೆರೆನೂ ಡೆವಲಪ್ ಮಾಡ್ಬೋದಲ್ಲ?
ಹಾ, ಯಾವುದು?
ಕೆರೆನ
ಖಂಡಿತ ಸರ್, ಇದ್ರ ಬಗ್ಗೆನೂ ನಾನು ಹೇಳಕ್ ಇಷ್ಟಪಡ್ತೀನಿ. ಇದು ನಾವು ಖುದ್ದಾಗಿ ಒಂದು ಇಂಟ್ರೆಸ್ಟ್ ತಗೊಂಡು ಇವತ್ತಷ್ಟೇ ನಾನು ಏಳು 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 ಕೆರೆ ಏಳು ಕೆರೆನ ಆಕ್ಚುಲಿ ಗ್ರಾಮ ಪಂಚಾಯತಿಯಿಂದ ನನಗೆ ರಿಕ್ವೆಸ್ಟ್ಮೆಂಟ್ ಬಂದಿದೆ.
ಏಳು ಕೆರೆಗಳನ್ನ
ಅವರು
ಯಾವ್ದು ಸರ್ ಅದು?
ಸರ್, ನಿಧಿಗೆಯಲ್ಲಿ ಮೂರು ಕೆರೆಗಳು, ದುಮ್ಮಳ್ಳಿ ಒಂದು ಕೆರೆ, ಮಾಚನಹಳ್ಳಿ ಮೂರು ಕೆರೆಗಳು, ಏಳು ಕೆರೆಗಳು ಸರ್ ಈಗ.
ಓಕೆನಾ
ಇದು ಒಂದು ಫಸ್ಟ್ ಮೊದಲನೇ ಹಂತ. ಇದು ಮುಂದಿನ ಮುಂದಿನ ವರ್ಷಗಳಲ್ಲಿ ಈಗ ಮುಂದಿನ ನಾವು ಪ್ಲಾನ್ ಮಾಡ್ತಾ ಇದ್ದೀವಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಯೋಜನೆ ಹಾಕುತ್ತಿದ್ದೀವಿ.
ಕಾಚಿನ ಕಟ್ಟೆ ಒಂದು ಸೇರಿಸಿ ಸರ್, ಅಲ್ಲೂ ಹೋಗ್ತಿದೆ ನೀರು.
ಸರ್? ನಮ್ದು ಹೆಂಗೆ ಅಂದ್ರೆ ಈಗ ಏಪ್ರಿಲ್, ಈಗ ಮಾರ್ಚ್ಗೆ ಬಜೆಟ್ ಕ್ಲೋಸ್ ಆಗುತ್ತೆ, ಏಪ್ರಿಲ್ ಹೊಸ ಬಜೆಟ್.
ಏನ್ ಮಾಡ್ತೀರಿ ಸರ್? ಅಲ್ಲ, ಏನ್ ಮಾಡ್ತೀರಿ ಡೆವಲಪ್ಮೆಂಟ್?
ಈ ಕೆರೆ
ಸುತ್ತುವರೆದು ಸ್ವಚ್ಛ ಮಾಡ್ತೀವಿ, ಜೊತೆಗೆ ಉಳಿದ ಎಷ್ಟು ಆಗದಷ್ಟು ಮಾಡ್ತಾ ಇರ್ತೀವಿ. ಸುತ್ತು
ಬೋಟಿಂಗ್ ಗೀಟಿಂಗ್ ಎಲ್ಲ ಮಾಡ್ಬಿಡಿ ಸರ್, ಡೆವಲಪ್ಮೆಂಟ್ ಹೆಸರಲ್ಲಿ ಬೋಟಿಂಗ್ ಎಲ್ಲ ಮಾಡ್ಬಿಡಿ ಡೆವಲಪ್ಮೆಂಟ್.
ಏನ್ ಹೇಳಿ ಬೋಟಿಂಗ್ ಸಾಧ್ಯನೇ ಇಲ್ಲ, ಮಾಡಕ್ಕಾಗಲ್ಲ.
ಇಲ್ಲ ಇಲ್ಲ ನಾ ಇಲ್ಲ ಸರ್, ನಾನು ಹೇಳ್ತೀನಿ ಕೇಳಿ. ಏನ್ ಮಾಡಿದೀವಿ ಅಂದ್ರೆ ಬಿ ಓಕೆನ ಈ ಕೆರೆ ಸುತ್ತಮುತ್ತ ಇದನ್ನ ಇದನ್ನ ಬೆಳೆದಿದೆಯಲ್ಲ ಅದನ್ನೆಲ್ಲ ಕ್ಲಿಯರ್ ಮಾಡ್ತೀವಿ ಫಸ್ಟ್.
ಫೆನ್ಸಿಂಗ್ ಇಲ್ಲ.
ಆದಷ್ಟು ಒಳಗಡೆ ಪಾಚಿ ತೆಗಿಯಕ್ ನೋಡ್ತೀನಿ, ನೀರ್ ಕ್ಲಿಯರ್ ಆಗಿ ಕಾಣುವಂಗೆ ಜನಗಳಿಗೆ. ಇಷ್ಟೇ ಕಾನ್ಸೆಪ್ಟ್ ಇರೋದು ಈಗ ಫಸ್ಟ್ ಸ್ಟೆಪ್ ನಮ್ದು. ಇನ್ ಫ್ಯೂಚರ್ ಅಲ್ಲಿ ನಮ್ದು ಆಕ್ಚುಲಿ ಕೆರೆಗಳಿಗೆ ಯಾರಿಗಾರು ವಾಕ್ ಪಾತ್ವೆ ಬೇಕು ಯಾವ ಸಿ- ಹಳ್ಳಿಯವರು ಅಂತ ಆತರ ಪ್ಲಾನ್ ಮಾಡ್ತಾ ಇದೀವಿ ಕೆಲವೊಂದು. ಅಂದ್ರೆ ಕೆರೆ ಸುತ್ತಮುತ್ತ ಒಂದು ವಾಕ್ ಪಾತ್ವೆ ಮಾಡೋಣ ಅಂತ ಫ್ಯೂಚರ್ ನೆಕ್ಸ್ಟ್ ಬಜೆಟ್ ಅಲ್ಲಿ ಪ್ಲಾನ್ ಮಾಡ್ತಾ ಇದೀವಿ. ಈಗಂತೂ ಏಳು ಕೆರೆನ ಅವರು ರಿಕ್ವೈರ್ಮೆಂಟ್ ಕೊಟ್ರು, ತುಂಬಾ ಗಲೀಜಾಗಿದೆ ಅಂತ. ಸೊ ನಾನೇನ್ ಮಾಡ್ತೀವಿ, ಒಂದು ಹಿಟ್ಯಾಚಿ ಒಂದ್ ಇಷ್ಟು ಜನನ ಬಿಟ್ಬಿಟ್ಟು ಸರೌಂಡಿಂಗ್ ಫಸ್ಟ್ ಕ್ಲೀನ್ ಮಾಡಿ ಮಧ್ಯೆ ಇರೋ ಪಾಚಿನ ಆದಷ್ಟು ತೆಗಿಯಕ್ ನೋಡ್ತೀವಿ. ಅದ್ ಬಿಟ್ರೆ ಇನ್ನೇನು ಮಾಡಲ್ಲ.
ಸರ್, ಲಕ್ಷ್ಮಣ ಸರ್, ಈಗ ವೇಸ್ಟ್ ಮ್ಯಾನೇಜ್ಮೆಂಟ್ ಆಮೇಲೆ.
ಹಾ. ಹಾ.